ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. Dharmasthala ನೂರಾರು ಶವಗಳ ಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಗಾ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಈಗ ಒಂದನೇ ದಿನ ಏನೂ ಸಿಗ್ಲಿಲ್ಲ, ಎಂಟು ಅಡಿ ಆಗದ್ರೂ ಏನೂ ಸಿಗ್ಲಿಲ್ಲ. ಎರಡನೆಯ ದಿನ ನದಿ ಮುಂದೆ ನಿಂತು ಪ್ರಾರ್ಥಿಸಿ ಸಾಕ್ಷಿದಾರ ಮುಂದಿನ ಸ್ಪಾಟ್ ಅಗಿಯೋ ಕೆಲಸಕ್ಕೆ ಹೋಗ್ತಾನೆ, ಅಂದ್ರೆ ಅವ್ರ ಜೊತೆಗೆ ಟೀಮ್ ಜೊತೆಗೆ ಹೋಗ್ತಾನೆ. ಎರಡನೆಯ ಸ್ಪಾಟು ಮುಕ್ತಾಯ ಆಯಿತು, ಮೂರನೆಯ ಸ್ಪಾಟು ಈ ರೀತಿ ಇವತ್ತು ಎರಡು ಮೂರು ಕಡೆ ಎಲ್ಲ ಫಿನಿಶ್ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಇಪ್ಪತ್ತು ಜನ ಏನೋ ಅಲ್ಲಿ ಕಾರ್ಮಿಕರನ್ನು ಕರ್ಕೊಂಡು ಬರುವ ಮೂಲಕ. ಆದರೆ ಈ ಸಾಕ್ಷಿದಾರನ ಕಡೆಯಿಂದ, ಅನಾಮಿಕ ಸಾಕ್ಷಿದಾರನ ಕಡೆಯಿಂದ ಒಂದು ಡಿಮ್ಯಾಂಡ್, ಅದನ್ನ ಅಲ್ಲಿನ ಅಧಿಕಾರಿಗಳು ಒಪ್ಪಿಕೊಳ್ತಿಲ್ಲ. ಯಾಕೆ ಹಾಗಾದ್ರೆ? ಈಗ ಆತನಿಗೆ ಬಂದಿರುವಂಥ ಅನುಮಾನ ಏನು? ಸಾಕ್ಷಿದಾರನಿಗೆ ಒಂದು ಅನುಮಾನ ಕಾಡ್ತಾ ಇದೆ, ಯಾಕೆ ಸಿಕ್ತಿಲ್ಲ ಇಲ್ಲಿ ದೇಹ, ನಾನು ಇಲ್ಲೇ ಹೂತಿದ್ದೆ, ಯಾಕೆ ಸಿಕ್ತಿಲ್ಲ ಅಂತ ಆತನದ್ದೊಂದು ಅಭಿಪ್ರಾಯ. ಎ ಸಿ ಮುಂದೆ ಕೂಡ ಅದನ್ನ ಶೇರ್ ಮಾಡಿರೋದು ಗೊತ್ತಾಗ್ತಿದೆ. ಈಗ ಡೀಟೇಲ್ಸ್ ಈಗ ಬಹಳ ಗಡಿಬಿಡಿಯಲ್ಲೇ ಇಲ್ಲಿಗೆ ಬರ್ತಿದ್ದಾರೆ. ಅವ್ರ ನೇತೃತ್ವದಲ್ಲೇ ಸಂಜೆ ಒಂದು ಅಗಿಯೋ ಕೆಲಸ ಕೂಡ ಆಗಬಹುದು, ಅವರು ಮುಂದಾಳತ್ವ ವಹಿಸ್ಕೊಂಡು ಅಲ್ಲಿ ನಿಂತು ಮಾಡಿಸಬಹುದು ಅಂತ ಅನಿಸ್ತಾ ಇದೆ. ಹಾಗಾದ್ರೆ ಸಾಕ್ಷಿದಾರನ ಡಿಮ್ಯಾಂಡ್ಗೆ ಅವಕಾಶ ಇಲ್ವಾ ಇಲ್ಲಿ? ನೋಡ್ತಾ ಹೋಗೋಣ ಒನ್ ಬೈ ಒನ್. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಾಕ್ಷಿದಾರ ಹಠ ಹಿಡಿದಿದ್ದಾನೆ ಅನ್ನುವಂಥ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಮೊಹಾಂತಿ ಅವರೇ ಸ್ಥಳಕ್ಕೆ ಬರಬೇಕು, ನಾನು ಮೊಹಾಂತಿ ಅವ್ರ ಹತ್ರ ಏನೋ ಒಂದು ಮಾತಾಡಬೇಕು ಅಂತ. ಹಾಗಾದ್ರೆ ಮೊಹಾಂತಿ ಅವರಿಗೆ ಯಾವ ವಿಚಾರ ಶೇರ್ ಮಾಡೋದಕ್ಕೆ ಇಷ್ಟಪಡ್ತಿರೋದು ಸಾಕ್ಷಿದಾರ? ಮತ್ತು ಪಾಯಿಂಟ್ ನಂಬರ್ ಹದಿಮೂರು, ಸ್ಪಾಟ್ ನಂಬರ್ ಹದಿಮೂರು ಅಂದ್ರೆ ಲಾಸ್ಟ್ ಪಾಯಿಂಟ್ ಮಾರ್ಕ್ ಆಗಿರೋದು, ರಸ್ತೆ ಪಕ್ಕದಲ್ಲಿರೋದಿದೆಯಲ್ಲ ಆ ಜಾಗ ಬೇಕು ಅನ್ನೋ ಹಠ ಹಿಡ್ದಿರೋದು ಸಾಕ್ಷಿದಾರ ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ಅವರು ಕೂಡ ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದಿರೋ ಇನ್ಫಾರ್ಮೇಶನ್ ಬರ್ತಿದೆ. ಬಹುತೇಕ ಅವರು ಬಂದು ಅಲ್ಲಿ ತಲುಪಬಹುದು ಇವತ್ತು. ಸದ್ಯ ಈಗ ಎರಡನೇ ಜಾಗದಲ್ಲೂ ಏನೂ ಇಲ್ಲ. ಸೊ ಇಷ್ಟಾಗ್ತಾ ಇದ್ದ ಹಾಗೆ ಬಹುತೇಕ ಎಲ್ಲ ಕಡೆ ನಂಬಿಕೆ ಕಳೆದು ಹೋಗೋ ರೀತಿ ಆಗ್ಬಿಡುತ್ತೆ. ಇನ್ನೇನ್ ಸಿಗತ್ತೆ, ಒಂದಾಯ್ತು ಎರಡಾಯ್ತು, ಎಷ್ಟಡಿ ಅಗದ್ರೂ ಸಿಕ್ತಿಲ್ಲ ಅನ್ನೋ ಥರ ಆಗ್ಬಿಡುತ್ತೆ. ಆದ್ರೆ ಮಾರ್ಕ್ ಮಾಡಿರೋದ್ರಲ್ಲೇ ಹದಿಮೂರಿದೆ ಒಟ್ಟು, ಅಂದ್ರೆ ಇನ್ನೂ ಉಳ್ಕೊಳ್ತು. ಉಳ್ದಿರೋದು ಆತ ತೋರಿಸಬೇಕಾದಂತಹ ಜಾಗಗಳು ಬೇರೆ ಇವೆ. ಸಾಕ್ಷಿದಾರ ಸ್ವಲ್ಪ ಡಿಸ್ಟರ್ಬ್ ಆದಂಗೆ ಕಾಣಿಸ್ತಿದೆ ಈ ಹೊತ್ತಲ್ಲಿ. ಅಂದ್ರೆ ಆರಂಭದಲ್ಲಿ ಅಟ್ಲೀಸ್ಟ್ ಒಂದು ಸಿಕ್ಕು ಬಿಟ್ಟಿದ್ರೆ ಎರಡನೇದು ಫೇಲ್ ಆದ್ರೂ ಆತನಿಗೆ ತಲೆಬಿಸಿ ಇಲ್ಲ, ಮೂರನೇದು ಸಿಗತ್ತಾ ನಾಲ್ಕನೇ ಸಿಗತ್ತಾ ಅನ್ನೋದೊಂದು ನಿರೀಕ್ಷೆ ಇರುತ್ತೆ. ಆದ್ರೆ ಫಸ್ಟು ಸೆಕೆಂಡು ಎಲ್ಲ ಫೇಲ್ ಆಗ್ತಾ ಹೋದಾಗ ಆತನನ್ನ ನೋಡುವ ದೃಷ್ಟಿ, ಸಮಾಜ ನೋಡೋ ದೃಷ್ಟಿ, ಜನ ನೋಡೋ ನೋಡೋ ದೃಷ್ಟಿ, ಅಧಿಕಾರಿಗಳು ಎಲ್ಲರಿಗೂ ಕೂಡ ನಂಬಿಕೆ ಕಡಿಮೆ ಆಗ್ತಾ ಹೋಗುತ್ತೆ. ಎಷ್ಟು ಪ್ರಯತ್ನ ಕಾಯಬಹುದು ಅಧಿಕಾರಿಗಳು ಕೂಡ, ಒಂದು ಎರಡು ಮೂರು ನಾಲ್ಕು ಐದು ಅಂತ ಮುಂದಕ್ಕೆ ಹೋಗ್ತಾನೆ ಇದ್ರೆ ಎಲ್ಲೂ ಸಿಗದೆ ಹೋದ್ರೆ ಬೇಸತ್ತು ಹೋಗ್ಬಿಡ್ತಾರೆ. ಹಾಗಾಗಿ ಆತನಿಗೆ ಢವ ಢವ ಶುರುವಾಗಿರತ್ತೀಗ.
ಇವತ್ತು ಬೆಳಗ್ಗಿನ ದೃಶ್ಯವೇ ಸಾಕ್ಷಿ. ಆತ ನೇತ್ರಾವತಿ ನದಿಯ ಎದುರು ನಿಂತು ಪ್ರಾರ್ಥಿಸಿ ಆಮೇಲೆ ಹೋದ ತನ್ನ ಕೆಲಸಕ್ಕೆ. ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಅಧಿಕಾರಿಗಳನ್ನ ಮತ್ತು ಅಲ್ಲಿ ಎ ಸಿ ಅವರನ್ನ, ಅವರ ನೇತೃತ್ವದಲ್ಲೇ ನಡಿಬೇಕಾಗಿರೋದ್ರಿಂದ ಪ್ರಕ್ರಿಯೆ, ಅವರಿಂದ ಪರ್ಮಿಷನ್ ತಗೊಳ್ಳೋಕೆ ಹೇಗಾದ್ರೂ ಈ ಥರ ಮಾಡಿ ಅಂತ ಕೇಳ್ಕೊಳ್ತಿರೋದಂತೆ ಸಾಕ್ಷಿದಾರ. ಅದೇನು ಅಂತ ಕೇಳಿದ್ರೆ, spot number nine, spot number ten, eleven ಮತ್ತೆ ಥರ್ಟೀನ್ ಇದನ್ನಾಗಿರಿ ದಯವಿಟ್ಟು. ಈಗ ಎರಡು, ಮೂರು, ನಾಲ್ಕು, ಐದು ಅದೆಲ್ಲ ಅಗಿಯೋಕ್ಕಿಂತ ಮುಂಚೆ ಒಂಬತ್ತು, ಹತ್ತು, ಹನ್ನೊಂದು ಮತ್ತು ಹದಿಮೂರನ್ನ ಅಗಿರಿ ಅನ್ನುವಂಥ ರಿಕ್ವೆಸ್ಟ್ ಅನ್ನ ಸಾಕ್ಷಿದಾರ ಮಾಡ್ತಿರೋದು ಯಾಕೆ ಹಾಗಾದ್ರೆ? ಈಗ ವ್ಯಕ್ತಿಗೆ ಒಂದು ಅನುಮಾನ ಬಂದಿದೆ, ಯಾಕೆ ಸಿಗ್ತಿಲ್ಲ? ಆತನ ಕಾನ್ಫಿಡೆನ್ಸ್ ಎಷ್ಟು ಅಂದ್ರೆ, ಸ್ಪಾಟ್ ನಂಬರ್ ಒನ್ ಗುರುತಿಸುವಾಗ ಸ್ವಲ್ಪ ಡೌಟ್ ಇತ್ತು, ಬಟ್ ಬೇರೆದೆಲ್ಲ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಅಲ್ಲಿ ಗುರುತಿಸಿರೋ ಬಗ್ಗೆ ಮಾಹಿತಿ ಬಂತು, ಬಟ್ ಟೂ ಅಲ್ಲೂ ಏನು ಸಿಕ್ಕಿಲ್ಲ. ಈಗ ಅನುಮಾನ ಏನಪ್ಪಾ ಅಂತ ಕೇಳಿದ್ರೆ, ಇದು ಮಣ್ಣು ಬೀಳೋ ಜಾಗ. ಅಂದ್ರೆ ಈ ಮಲೆನಾಡು ಪ್ರದೇಶದವ್ರಿಗೆ ಚೆನ್ನಾಗಿ ಗೊತ್ತಿರತ್ತೆ, ಮಳೆಗಾಲ, ಪ್ರತಿ ಮಳೆಗಾಲದಲ್ಲೂ ಕೂಡ ಆ ಜೋರಾದ ನೀರು ಹರಿಯೋದ್ರಿಂದಾಗಿ ಒಂದೋ ಗುಡ್ಡ ಕುಸಿತನೂ ಆಗಬಹುದು, ಇಲ್ಲ ಲೇಯರ್ಸು ಕೆಳಗಡೆ ಸ್ವಲ್ಪ ಡೌನ್ ಆಗಬಹುದು, ಹೊಸ ಮಣ್ಣು ಬರಬಹುದು, ನೀರು ಕೊಚ್ಕೊಂಡು ಬಂದು ಮಣ್ಣು ಮೇಲ್ಗಡೆ ಬಂದು ಸೇರ್ಕೊಂಡಿರಬಹುದು. ಸೊ ಆಳ ಇನ್ನೂ ಜಾಸ್ತಿ ಆಗಿರಬಹುದು, ಅಥವಾ ಪ್ರದೇಶ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರಬಹುದು ಅದರಿಂದ. ಹಾಗಾಗಿ ಸಿಗ್ತಾ ಇಲ್ಲ ಇದು. ಇದು ಮಣ್ಣು ಬಂದು ಬೀಳುವಂಥ ಜಾಗ, ಅರಣ್ಯ ಪ್ರದೇಶ, ನೀರು ಹರಿಯುವಂಥ, ರಭಸವಾಗಿ ನೀರು ಹರಿಯೋ ಜಾಗ. ಅಂದ್ರೆ ಆ ಕೆಳಗಡೆ ವರ್ತೇನೂ ಬರುತ್ತೆ, ಮೇಲ್ಗಡೆಯಿಂದ ಮಳೆ ನೀರು ಬರುತ್ತೆ, ಅಂಥ ಜಾಗ ಇದ್ದಂಗೆ ಇರೋದು ಕಷ್ಟ ಅನ್ನೋದು ಆತನ ವಾದ. ಈಗ ಅದಕ್ಕೆ ಏನೋ ಹೆಚ್ಚು ಕಡಿಮೆ ಆಗ್ತಿದೆ ಅಂತ ಮಾತುಗಳು ಕೇಳಿ ಬರ್ತೀವಿ ಅಂತೆ ಆ ಜಾಗದಲ್ಲಿ. ಸೊ ಸಮತಟ್ಟಾದ ಈ ರೀತಿ ಆಗದಂಥ ಜಾಗಗಳು ಅಂದ್ರೆ ಆತ ಹೇಳ್ತಿರೋದು ಈಗ ಮಾರ್ಕ್ ಮಾಡಿರೋದ್ರ ಪೈಕಿ ಇನ್ನೂ ಮಾರ್ಕ್ ಮಾಡೋದು ತುಂಬಾ ಇದೆ. ನೈನ್, ಟೆನ್, ಲೆವೆನ್ ಮತ್ತೆ ಥರ್ಟೀನ್ ಆಗಿಯೋಣ. ಥರ್ಟೀನ್ ಅಂತೂ ನೀವು ನೋಡೇ ಇರ್ತೀರ, ನಿನ್ನೆ ಎಲ್ಲ ಕಡೆ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಅದು ಹೆಂಗಿದೆ ಅಂದ್ರೆ ಸ್ನಾನಘಟ್ಟದ ಪಕ್ಕದಲ್ಲೇನೆ, ಅಲ್ಲಿ ಪಕ್ಕದಲ್ಲೇ ಎಲ್ಲ ಸ್ನಾನ ಮಾಡ್ತಿರೋ ಮಿಂದೇಳ್ತಿರುವಂಥ ದೃಶ್ಯ ಕಾಣುತ್ತೆ ಅಷ್ಟ ಹತ್ರ. ಈ ಕಡೆ ಇಲ್ಲಿ ರಸ್ತೆ, ರಸ್ತೆಯಿಂದ ಒಂದು ಮಾರು ದೂರನೂ ಇಲ್ಲ, ಅಷ್ಟು ಪಕ್ಕದಲ್ಲೇ ಇರೋ ಜಾಗ ಅದು ಹದಿಮೂರು. ಆ ಜಾಗ ಆಗಿಯೋಣ. ಮತ್ತೆ ನೈನ್, ಟೆನ್, ಲೆವೆನ್ ಕೂಡ ಅದೇ ಥರ ಇದೆಯಂತೆ. ಆ ಜಾಗಗಳನ್ನ ಮೊದಲು ಆಗಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಿರೋದಂತೆ. ಅದು ಏನು ಚೇಂಜಸ್ ಆಗಿಲ್ಲ, ಜಿಯೋಗ್ರಫಿಕಲಿ ಏನು ಬದಲಾವಣೆ ಆಗದಂತ ಸಮತಟ್ಟಾದ ಗಟ್ಟಿಯಾದ ಜಾಗ ಅದು ಅಂತ ಆತನ ರಿಕ್ವೆಸ್ಟು. ಆದ್ರೆ ಎ ಸಿ ಅವರು ಹೇಳ್ತಿರೋದು ಈಗ ಮಾರ್ಕಿಂಗ್ ಆಗಿರೋದ್ರಿಂದ ಹಂಗೆ ಏಕಾಏಕಿ ಹೋಗೋದು ಬೇಡ, ಸ್ಟೆಪ್ ಬೈ ಸ್ಟೆಪ್ ಒಂದರಿಂದ ಹದಿಮೂರು ಆ ರೀತಿನೇ ಹೋಗೋಣ, ಆಮೇಲೆ ಮಾರ್ಕಿಂಗ್ ಮುಂದಿನ ಮಾರ್ಕಿಂಗ್ ಕೂಡ ಮಾಡಿಸಬಹುದು ಇವತ್ತು ಅಥವಾ ನಾಳೆ. ಈಗ ಡೌಟ್ಸ್ ಇರೋದೇನಪ್ಪ ಅಂತ ಕೇಳಿದ್ರೆ, ಇಷ್ಟು ವರ್ಷಗಳಾದ ಮೇಲೆ ಆತ ಗುರುತಿಸಿರುವ ಜಾಗ ಸರಿ ಇದೆಯಾ ಇಲ್ವಾ ಅನ್ನೋದು. ಎರಡನೆಯದಾಗಿ ಆಲ್ರೆಡಿ ನಾವು ರಿಪೋರ್ಟ್ ಮಾಡಿದ್ದೀವಿ, ಜಸ್ಟ್ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಬುರುಡೆ ಸಿಕ್ಕ ಆತ ತಗೊಂಡು ಬಂದಿದ್ದ ಜಾಗ ಫಸ್ಟ್ ಆಗದಿದ್ರೆ ಉಳಿದಿರೋ ಪಾರ್ಟ್ಸ್ ಅಲ್ಲಿ ಸಿಕ್ಕಿಬಿಡ್ತಿತ್ತಲ್ಲ. ಆತ ತಂದಿದ್ದೇ ಹೋದಾದ್ರೆ ಅಲ್ಲಿ ಇರ್ಬೇಕಲ್ಲ. ಮೂರು ಮೂಳೆ ತಂದಿದ್ದಾನೆ ಆತ, ಏನು ಎರಡು ಕಾಲ್ದೋ ಕೈದೋ ಒಂದು ಬುರುಡೆ, ಉಳಿದಿದ್ದಲ್ಲಿ ಇರ್ಬೇಕಲ್ಲ, ಆ ಜಾಗ ಫಸ್ಟ್ ಆಗಿಬಹುದಿತ್ತಲ್ವ ಅನ್ನೋದೊಂದು ವಾದ ಜನ ಮಾಡ್ತಿರೋದು. ಎಕ್ಸ್ಪರ್ಟ್ಸ್ ಅದಕ್ಕೆ ಏನೋ ಕಾರಣ ಇಟ್ಕೊಂಡಿರಬಹುದು. ಮತ್ತೊಂದು ಕಡೆ ಆತ ಹೇಳುವಂತಹ ಜಾಗಗಳನ್ನು ಅಗಿಯೋಕೆ ಇನ್ನೂ ಟೈಮ್ ಆಗತ್ತೆ. ಅಂದರೆ ಆತನಿಗೆ ಈಗ ತನ್ನ ಮೇಲೆ ತನಗೆ ತನ್ನ ಮೆಮೊರಿ ಮೇಲೆ ಸ್ವಲ್ಪ ನಂಬಿಕೆ ಕಡಿಮೆ ಆಗ್ತಿದೆಯಾ, ಅಥವಾ ಅನುಮಾನಗಳು ಬರ್ತಿದೆಯಾ, ಅಥವಾ ಪ್ರಾಕೃತಿಕವಾಗಿ ಅಲ್ಲಿ ದೊಡ್ಡ ಸವಾಲಿರೋದ್ರಿಂದ ಅದರ ಎಫೆಕ್ಟ್ ಅನ್ನೋ ಥರದ ಅನುಮಾನ ಕೂಡ ವ್ಯಕ್ತವಾಗ್ತಿರೋದ್ರಿಂದಾಗಿ ಟೆನ್ಷನ್ ಶುರುವಾಗಿದೆ. ಈಗ ಈ ಪ್ರಕರಣದಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಿದೆ. ಆತ ಹೇಳ್ದಂಗೆ ಆಗ್ತಿಲ್ಲ, ಹಂಗಂತ ಮುಂದೆ ಏನಾಗತ್ತೆ ಅನ್ನೋದನ್ನ ನೋಡದೆ ಅಂತೂ ಬಿಡೋಕ್ಕಾಗಲ್ಲ, ನೋಡೇ ನೋಡ್ತಾರೆ. ಕಟ್ಟ ಕಡೆಯ ಜಾಗದವರೆಗೂ ಅವ್ರು ಅಗಿಲೇಬೇಕಾಗತ್ತೆ. ಎಲ್ಲ ಜಾಗಗಳಲ್ಲಿ ಹೀಗಾಗ್ಬಿಟ್ರೆ ಅದು ಸಾಕ್ಷಿದಾರನಿಗೆ ಭಯಾನಕವಾದಂಥ ಪರಿಣಾಮ ಎದುರಿಸೋ ಪರಿಸ್ಥಿತಿಯನ್ನು ತಂದಿಡತ್ತೆ, ಡೌಟೇ ಇಲ್ಲ. ಇಷ್ಟು ಜನ ಸೀನಿಯರ್ ಆಫೀಸರ್ಸು, ಎಲ್ಲ ಟೀಮ್ ಅವರು ಎಲ್ಲರನ್ನ ತಂದು ವಾರಗಟ್ಲೆ ತಿಂಗಳಗಟ್ಲೆ ಸಮಯ ವ್ಯರ್ಥ ಮಾಡಿದ್ದೆ ಹೋದಾದ್ರೆ ಅದು ಎಲ್ಲದರ ಏಟನ್ನು ಆತನೇ ತಿನ್ಬೇಕಾಗತ್ತೆ ಕಾನೂನಾತ್ಮಕವಾಗಿ ಆಮೇಲೆ. ಹಾಗಾಗಿ ಆತನಿಗೂ ಟೆನ್ಷನ್ ಶುರುವಾಗಿರುತ್ತೆ, ಈಗ ಏನಿದು ನಾನು ಇಷ್ಟು ಕಾನ್ಫಿಡೆನ್ಸಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿ ಎಲ್ಲೂ ಸಿಗ್ತಿಲ್ವಲ್ಲ ಅಂತ. ಡಾಗ್ ಸ್ಕ್ವಾಡ್ ಕೂಡ ಬಂದಿದೆ, ಸ್ನಿಪ್ಪರ್ ಡಾಗ್ಗಳೆಲ್ಲ ಬಂದು ಅಲ್ಲಿ ಪರಿಶೀಲನೆ ಮಾಡ್ತಾ ಇರೋದು. ಅಂದರೆ ಅಗದಾಗ ಅಲ್ಲೇ ಅಕ್ಕಪಕ್ಕ ಇದ್ದರೆ ಸ್ವಲ್ಪ ಈಸಿಯಾಗಿ ಸ್ಮೆಲ್ ಏನಾದರೂ ಕಂಡು ಹಿಡಿಬಹುದಾ ಅನ್ನೋ ರೀತಿಯಲ್ಲಿ ಪ್ರಯತ್ನ ಅದು ಆಗ್ತಾ ಇದೆ. ಚಾಲೆಂಜೇ ಇಲ್ಲಿ ಮಣ್ಣು. ಎಷ್ಟು ಲೇಯರ್, ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷದಲ್ಲಿ ಎಷ್ಟೆಷ್ಟು ಮಣ್ಣಿನ ಪದರಗಳು ಬಂದು ಶೇಖರಣೆ ಆಗಿರಬಹುದು ಅನ್ನೋದು ಒಂದು ಆಯಾಮ ಅಂತೂ ಇರುತ್ತೆ. ಬಟ್ ಅಲ್ಲೇ ಎಕ್ಸಾಕ್ಟ್ಲಿ ಇಲ್ಲಿ ಹಂಗಾಗಿದೆಯೋ ಇಲ್ವೋ ಗೊತ್ತಿಲ್ಲ. ಇನ್ನು ಪೊಲೀಸರೀಗ ಮತ್ತೊಂದು ಹೆಜ್ಜೆ ಇಟ್ಟಿದ್ದಾರೆ. ನೈನ್ಟೀನ್ ನೈಂಟಿ ಫೈವ್ ಇಂದ ಆ ಭಾಗದಲ್ಲಿ ಕೆಲಸ ಮಾಡಿದ ಎಲ್ಲ ಪೊಲೀಸ್ ಅಧಿಕಾರಿಗಳ ಲಿಸ್ಟನ್ನು ತೆಗೆಸ್ತಾ ಇದ್ದಾರೆ. ಅಲ್ಲಿನ ಎಸ್ ಪಿ ಇಂದ ಈಗ ಡೀಟೇಲ್ಸ್ ಅನ್ನ, ಫೈಲನ್ನು ಇವತ್ತೇ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಕೇಳಿದಾರಂತೆ. ಅಂದ್ರೆ ಆವಾಗ belthangadi ಸ್ಟೇಷನ್ ಇದ್ದಿದ್ದು, ಔಟ್ ಪೋಸ್ಟಲ್ಲಿ ಕೆಲಸ ಮಾಡ್ತಾ ಇದ್ದವರು, dharmasthala ಔಟ್ ಪೋಸ್ಟು ಮತ್ತು belthangadiಯಲ್ಲಿ ಕೆಲಸ ಮಾಡ್ತಿದ್ದಂಥ ಎಲ್ಲ ಅಧಿಕಾರಿಗಳ ಡೀಟೇಲ್ಸ್ ಅನ್ನ ಕೇಳಿದ್ದಾರೆ. ಅಂದ್ರೆ ಈ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಸಾಕ್ಷಿದಾರ ಹೇಳ್ತಿರುವ ಬಗ್ಗೆ ಅವರಿಂದನೂ ಮಾಹಿತಿ ಕಲೆ ಹಾಕಬೇಕಾಗಿ ಬರಬಹುದು. ಕೆಲವು ಪೊಲೀಸರ ಎದುರೇ ಹೂಳಲ್ಪಟ್ಟದ್ದು ಇರಬಹುದು. ಯಾಕಂದ್ರೆ ಕೆಲವು ಕೇಸ್ಗಳಲ್ಲಿ ಇವ್ರು ಇಲ್ಲಿ ಬಂದು ಸತ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಆಗಿದೆ ಅಂತ ಆರೋಪಗಳು ಕೇಳಿ ಬರ್ತೀವಿ ಎಲ್ಲ, ಗೊತ್ತಿಲ್ಲ. ಗ್ರಾಮ ಪಂಚಾಯತ್ ಅವರಂತೂ ಎಲ್ಲದಕ್ಕೂ ದಾಖಲೆ ಇದೆ ಅಂತಿದ್ದಾರೆ. ಸೊ ಪೊಲೀಸರಿಗೆ ಮಾಹಿತಿ ಇರುತ್ತಾ, ಅಥವಾ ಕೆಲವು ಪೊಲೀಸರ ವಿರುದ್ಧವೇ ಆರೋಪ ಇರಬಹುದು, ಅದರ ಎನ್ಕ್ವೈರಿ ಕೂಡ ಆಗಬಹುದು. ಪೊಲೀಸರಿಗೂ ಈಗ ಕೆಲವ್ರಿಗೆ ಸಂಕಷ್ಟವ ಅನ್ನೋ ರೀತಿಯೂ ಚರ್ಚೆ ಆಗ್ತದೆ. ಯಾಕಂದ್ರೆ ಮೊನ್ನೆ ಅಲ್ಲಿ ಹೋರಾಟಗಾರರಲ್ಲಿ ಕೆಲವು ಪ್ರಮುಖ ವ್ಯಕ್ತಿಗಳಿದ್ದಾರಲ್ಲ, ಮುಂಚೂಣಿಯಲ್ಲಿ ನಿಂತಿರೋರು, ಅವ್ರು ಮಾಡಿದ್ದ ಗಂಭೀರ ಆರೋಪ ರಿಪೋರ್ಟ್ ಮಾಡಿದ್ವಿ ನಾವು.
ಈ ಔಟ್ ಪೋಸ್ಟಲ್ಲಿ ಕೆಲಸ ಮಾಡಿದ್ದ ಮಾಜಿ ಅಧಿಕಾರಿಗಳು, ಅಂದ್ರೆ ಅಲ್ಲಿ ಹಿಂದೆ ಕೆಲಸ ಮಾಡಿದ್ದವರು ಈಗ ತಮ್ಮ ಪ್ರೈವೇಟ್ ಕಾರಲ್ಲಿ ಓಡಾಡ್ತಿದ್ದಾರೆ. ಈ ಜಾಗಕ್ಕೆ ಈಗ ಇದ್ದಕ್ಕಿದ್ದಂತೆ ಕೇಸ್ ಓಪನ್ ಮಾಡಿದ್ಮೇಲೆ ಯಾಕೆ ಬಂದ್ರು, ಅವ್ರಿಗೆ ಜಾಗ ಗೊತ್ತಿದ್ದು ಅದ್ರ ಬಗ್ಗೆ ಮಾಹಿತಿ ಕೊಡಕ್ಕೆ ಬಂದ್ರ, ಈ ಥರದ್ದೆಲ್ಲ ಆರೋಪ ಚರ್ಚೆಗಳು ಶುರುವಾಗಿವೆ ಅಲ್ಲಿ. ಈಗ ಆ ಅಧಿಕಾರಿಗಳ ಲಿಸ್ಟನ್ನ ಎಸ್ ಐ ಟಿ ತೆಗೆಸ್ತಾ ಇದ್ದು ಆ ಫೈಲನ್ನ ಹ್ಯಾಂಡ್ ಓವರ್ ಮಾಡೋದಂತೆ ಎಸ್ ಪಿಗೆ ಇನ್ಸ್ಟ್ರಕ್ಷನ್ ಕೊಡಲಾಗಿದೆ. ಆ ಪ್ರಾಸೆಸ್ ಕೂಡ ಈಗ ಚಾಲ್ತಿಯಲ್ಲಿರೋದು. ಸೊ ಎಸ್ ಐ ಟಿ ಎಲ್ಲ ಆಯಾಮಗಳಲ್ಲಿ ಗಮನಿಸ್ತಾ ಇದೆ, ಬಟ್ ಸವಾಲು ಬಹಳ ದೊಡ್ಡದಾಗಿ ಕಾಣಿಸ್ತಾ ಇದೆ. ಸಾಕ್ಷಿದಾರನಿಗೆ ಈಗ ಒಂದ್ ರೀತಿಯಲ್ಲಿ ಸಂಕಷ್ಟದ ಪರಿಸ್ಥಿತಿ ಅಂದ್ರೂ ತಪ್ಪಿಲ್ಲ. ಎರಡೆರಡು ಜಾಗ ಮಿಸ್ ಆದ ಮೇಲೆ ಕಷ್ಟಾನೇ, ಮುಂದುವರಿತಂತೆ ಏನೇನಾಗತ್ತೆ ಅನ್ನೋದನ್ನ ನೋಡಬೇಕು. ಹಾಗೆ ಮೊಹಾಂತಿ ಅವರು ಔಟ್ ಆಗ್ತಾರಾ ಟೀಮಿಂದ ಅನ್ನೋದೊಂದು ಚರ್ಚೆ ಬೇರೆ ಈಗ ಶುರುವಾಗ್ಬಿಟ್ಟಿದೆ. ಗೃಹ ಸಚಿವರೇ ನೋಡೋಣ, ಅದ್ರ ಬಗ್ಗೆ ಕಾನೂನು ಏನೇನು ಅವಕಾಶ ಇದೆ ಅಂತ ಚರ್ಚೆ ಮಾಡ್ತೀವಿ. ಕೇಂದ್ರದಲ್ಲಿ ಅವ್ರು ಹೋಗ್ಲೇಬೇಕಾದ ಅನಿವಾರ್ಯತೆ ಬಂದ್ರೆ ಬೇರೆಯವ್ರನ್ನ ಹಾಕೋಣ, ಇಲ್ಲ ಅಲ್ಲಿದ್ದುಕೊಂಡು ಇಲ್ಲ ಅವ್ರು ಎಸ್ ಐ ಟಿಲಿ ಇರಬಹುದು ಅಂದ್ರೆ ಕಂಟಿನ್ಯೂ ಮಾಡಬಹುದಲ್ಲ, ನೋಡ್ತೀವಿ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಎಸ್ ಐ ಟಿಯಿಂದ ಮೊಹಾಂತಿ ಅವ್ರು ಔಟ್ ಆಗಬಹುದಾ, ಚಾನ್ಸಸ್ ಇದೆಯಾ ಅನ್ನೋ ವಿಚಾರ ಕೂಡ ಇದ್ದಕ್ಕಿದ್ದಂತೆ ಮುನ್ನೆಲೆಗೆ ಬಂದಿರೋದು. ಕಾದು ನೋಡೋಣ, ಬೆಳವಣಿಗೆಗಳು ಬಹಳ ದೊಡ್ಡ ಸ್ವರೂಪದಲ್ಲೇ ಆಗ್ತಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.